ಅವರು ಕಾಯೋದು ಟೈಮ್ ವೇಸ್ಟ್ ಮಾಡೋದು ತಪ್ಪುತ್ತಲ್ಲ ಏನಿಲ್ಲ ನೀವು ಯಾವ ಟೈಮ್ಗೆ ಬೇಕಾದ್ರೂ ಬನ್ನಿ ಅಂತ ಫ್ರೀ ಬಿಟ್ಬಿಡ್ತೀರಿ ಮತ್ತೆ ಹಾಗಾದ್ರೆ ಎಲ್ಲರೂ ಒಂದೇ ಟೈಮ್ಗೆ ಬಂದಿದ್ದಾರೆ ನಿಮ್ ಬುದ್ಧಿವಂತರು ಅನ್ನೋ ನನಗೆ ಗೊತ್ತಪ್ಪ ನಿಮ್ ಬುದ್ಧಿ ನನ್ನ ಮೇಲೆ ಯಾಕೆ ಪ್ರಯೋಗ ಮಾಡಿದ್ಯಾ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಇರೋದನ್ನ ಅಪಾಯಿಂಟ್ಮೆಂಟ್ ಕೊಡೋದಕ್ಕೆ ಹೇಳ್ತಾ ಇದ್ದೇನೆ ಪ್ರಶ್ನೆ ಬುದ್ಧಿವಂತ ಬುದ್ಧಿ ಪ್ರಯೋಗ ಎಷ್ಟು ರಿಜಿಸ್ಟ್ರೇಷನ್ ಆಗುತ್ತೆ ಸರಿ ಆ ಪಾರ್ಟಿಗೆ ಕಾಲ್ ಕಾಲ್ ಗಂಟೆಗೆ ಒಂದೊಂದು ಕೊಟ್ರೆ ಈ ತರ ಜನ ಎಲ್ಲ ಬಂದು ದಿನ ಎಲ್ಲ ಕಾಯೋದು ತಪ್ಪುತ್ತಲ್ಲಪ್ಪ ಯಾಕೆ ಮಾಡೋದಿಲ್ಲ ಯಾಕೆ ಮಾಡೋದಿಲ್ಲ ಸಿಸ್ಟಮ್ ಇರೋದು ಅದೇ ತರ ತಾನೆ ನಿಮ್ಗೆ ಎವ್ರಿ ಫಿಫ್ಟೀನ್ ಮಿನಿಟ್ಸ್ ಒಂದು ಅಪಾಯಿಂಟ್ಮೆಂಟ್ ಕೊಡ್ಬೋದಲ್ಲ ಎಲ್ಲ ಆಲ್ಮೋಸ್ಟ್ ಪ್ರೀ ರಿಜಿಸ್ಟರ್ ಆಗಿರೋರು ತಾನೇ ಇಲ್ಲಿ ಬರೋದು ಮೆಜಾರಿಟಿ ಅಲ್ಲೇ ಇರೋದು ಸಿಸ್ಟಮ್ ಇರೋದೇ ಈಗ ಇವರು ಸ್ಕ್ರೂಟ್ನಿ ಮಾಡಿದ ಮೇಲೆ ಅಪಾಯಿಂಟ್ಮೆಂಟ್ ಕೊಡಬೇಕು ಸ್ಕ್ರೂಟ್ನಿ ಮುಗಿದ್ಮೇಲೆ ಮತ್ತೆ ಇವ್ರು ಸ್ಕ್ರೂಟ್ನಿ ಮಾಡೋ ತಿರ್ಗಾ ಬೇಕಂತೆ ಇಲ್ಲಿ ನೋಡಿ ಜನ ಹೊರಗಡೆ ನೋಂದಾವಣಿ ಕಚೇರಿಗಳಲ್ಲಿ ದಲ್ಲಾಳಿಗಳು ಲೂಟಿ ಹೇಳಿ ಓದ್ಬೇಕಾ ಮೇಲ್ಕಂಡ ಗ್ರಾಮದ ವಾಸಿ ಆಗಿದ್ದ ನಾನು ದಲ್ಲಾಳಿಗಳು ಮತ್ತು ಯಾವ ನೋಂದಣಿ ಇಲ್ಲದೆ ಕಚೇರಿ ಕೆಲಸ ಮಾಡುವ ವ್ಯಕ್ತಿಗಳು ಜನಗಳು ರಿಜಿಸ್ಟ್ರೇಷನ್ ಮತ್ತು ದಾಖಲೆಗಳನ್ನ ತರುವ ಪಕ್ಷದಲ್ಲಿ ನಾಲ್ಕರಿಂದ ಐದು ಸಾವಿರ ರು ಲಂಚ ಕೇಳುತ್ತಾರೆ ಜನ ಹೇಳ್ತಾ ಇರೋದು ಇಲ್ಲಿ ನಾನಲ್ಲ ಒಳಗಡೆ ಕೆಲಸ ಮಾಡುವರು ಮುಂಗಡ ಮಾತ್ರ ಮಾತನಾಡಿ ಮುಂಗಡ ಮಾತನಾಡಿ ಆಮೇಲೆ ಅಂದ್ರೆ ಮೊದಲೇ ಫಿಕ್ಸ್ ಆಗ್ಬಿಡುತ್ತೆ ಅಂತ ಅಡ್ವಾನ್ಸ್ ಆಗಿ ಮುಂಗಡವಾಗಿ ಮಾತನಾಡಿ ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ಜನ ಬರ್ಕೊಟ್ಟಿರೋದಪ್ಪ ನಾನೇನು ಎಲ್ಲೋ ಕನ್ಸಲ್ಲಿ ಕಂಡುಬಿಟ್ಟು ಹೇಳ್ತಾ ಇಲ್ಲ ದಲ್ಲಾಲಿಗಳ ಮುಖಾಂತರ ವಸೂಲಿ ಮಾಡ್ತಾ ಇದ್ದೀರಿ ಅಂತ ಹಂಗಾದ್ರೆ ಈಗ ಜನ ಬರ್ಕೊಟ್ಟಿರೋರು ಸುಳ್ಳು ಅಂತ ಹೇಳ್ಬೇಕಾ ಇಲ್ಲಿ ನಿಂತಿರೋರೆಲ್ಲ ಸುಳ್ಳುಗಾರರು ಹಾಗಾದ್ರೆ ನೀವೊಬ್ಬರೇ ಸತ್ಯವಂತರು ಅದನ್ನೇ ಪ್ರಮಾಣ ಮಾಡಿ ಹೋಗ್ಲಿ ಧರ್ಮಸ್ಥಳ ಮಂಜುನಾಥ ನಾಣೆ ಒಬ್ಬನೇ ಸತ್ಯವಂತ ಇಲ್ಲಿ ನಿಂತಿರೋರು ಹೇಳ್ತಾ ಇರೋರೆಲ್ಲ ಸುಳ್ಳುಗಾರರು ಅದನ್ನೇ ಹೇಳಿ ಹಾಗಾದ್ರೆ ಹೇಳಿ ಸ್ವಾಮಿ ಹೇಳಿ ಗಟ್ಟಿಯಾಗಿ ಹೇಳಿ ನಿಮ್ಗೆ ಧೈರ್ಯ ಇದ್ರೆ ಅವರೆಲ್ಲ ಸುಳ್ಳುಗಾರರು ಅಂತ ಹೇಳಿ ನೀವು ಮುಟ್ಟಲ್ಲ ನೀವು ಪರವಾಗಿ ದಲ್ಲಾಡಿ ವಸೂಲಿ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ ನೀವು ಹೇಳೋದು ಧರ್ಮಸ್ಥಾನ ಹಣೆ ನಾನು ತಗೊಂಡಿಲ್ಲ ಅಂತ ಯಾಕಂದ್ರೆ ತಗೊಳ್ಳೋದು ನಿಮ್ ದಲ್ಲಾಳಿ ಹಿಂದಿನ ದಿನನೇ ನಿಮ್ಗೆ ಪೇಮೆಂಟ್ ಆಗುತ್ತೆ ಬೋರ್ಡ್ ಹಾಕಿ ಹಾಗಾದ್ರೆ ನಾವು ನಮ್ಮ ಹೆಸರು ಹೇಳಿ ಯಾರು ಕೂಡ ವಸೂಲಿ ಮಾಡಬಾರ್ದು ಅಂತೇಳಿ ಅಂತ ನೀವು ಕೊಡಬೇಡಿ ಅಂತ ಬೋರ್ಡ್ ಹಾಕಿ ಧೈರ್ಯ ಇದ್ರೆ ನಿಮ್ಗೆ ಡೀಡ್ ರೈಟರ್ಸ್ ಆಗಲಿ ಲಾಯರ್ಸ್ ಆಗಲಿ ನಮ್ಗೆ ಯಾವುದೂ ಕೂಡ ನಾವು ಕೇಳೋದಿಲ್ಲ ನಾವು ತಗೊಳ್ಳೋದಿಲ್ಲ ನಮ್ ಪರವಾಗಿ ಯಾರು ಕೊಡಬಾರ್ದು ಅಂತ ಆಗ್ರಿ ನೋಡೋಣ ಇವತ್ತು ಏನಕ್ಕೆ ಬೇಕು ಇವ್ರದ್ದು ಇಲ್ಲಿ ನಡೆಯಲ್ಲ ಅಲ್ಲೇ ನಡೆದೋಗಿರುತ್ತೆ ಇಲ್ಲಿ ಏನು ಕಾಣಲ್ಲ